Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದು ಬಂದು ಜೀಸಸ್ ಕಾಲ್ಸ್ಗೆ ಹೋಗಿದ್ವಿ ನಿನ್ನೆ. ನಾನು ಮತ್ತು ನಮ್ಗೆ ಗೊತ್ತಿರ್ತಕ್ಕಂಥ ಹುಡುಗಿ ಇಬ್ಬರು ಹೋಗಿದ್ವಿ. ತುಂಬ ಚೆನ್ನಾಗಿರುತ್ತೆ ಪ್ರಾರ್ ಪ್ರಾರ್ಥನೆಗಳು ಅಂತೆಲ್ಲ. ಇದು ತಮಿಳ್ನಾಡಲ್ಲಿರ್ತಕ್ಕಂತಹ ಪಾಲ್ ದಿನಕರನ್ ಅವ್ರ ಬ್ರ್ಯಾಂಚ್ ಅನಿಸುತ್ತೆ. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದಿದ್ದು. ಬಟ್ ನಮ್ಮ ಮನೆ ಹತ್ರದಿಂದನೇ ನಿಯರ್ ಬೈ ಟೂ ಕಿಲೋಮೀಟರ್ ಒಳಗಡೆ ಇರುತ್ತೆ. ಬಟ್ ನನಗೆ ಗೊತ್ತಿಲ್ಲ ಇಲ್ಲಿ ಇರುತ್ತೆ ಅಂತ. ತುಂಬ ಇಷ್ಟು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಪೀಸ್ಫುಲ್ಲಾಗಿತ್ತು, ನೋಡೋಕ್ಕೆ ಅಷ್ಟೇ ಸೂಪರಾಗಿತ್ತು. ಮತ್ತು ಏನು ಹೇಳೋದು ಅಂದರೆ ಶಾಂತವಾದ ವಾತಾವರಣ, ಏನೋ ಮನ್ಸಿಗೆ ಸಮಾಧಾನ. ನೀವು ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇರೋರಾಗಿದ್ದರೆ, ಬೆಂಗಳೂರಲ್ಲಿದ್ದರೆ ನೀವು ಹೋಗಿ ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ಲಾಗಿದೆ. ಪ್ರಾರ್ಥನೆಗಳು ಮಾಡೋದಕ್ಕೆ ಕೂಡ ರೂಮ್ ರೂಮ್ಗೂ ಜನ ಇದ್ದಾರೆ. ನಿಮ್ಮ ಕಷ್ಟಗಳೆಲ್ಲ ಹೇಳ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಕೂಡ ಮಾಡ್ಕೋಬಹುದು. ತುಂಬ ಪೀಸ್ಫುಲ್ಲಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ನಿನ್ನೆ ಹೋಗಿ ಪ್ರೇಯರಲ್ಲೆಲ್ಲ ಮಿಂಗಲ್ ಆಗಿ ಆಮೇಲೆ ಸೆವೆನ್ ತರ್ಟಿಗೆ ಈಚೆ ಬಂದಿದ್ದು. ಅಲ್ಲಿಂದ ಬರೋದಕ್ಕೆ ಮನಸ್ಸು ಆಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಒಂಥರ ಮನಸ್ಸಿಗೆ ಸಮಾಧಾನ, ಸೈಲೆಂಟಾಗಿ ಪೀಸ್ಫುಲ್ಲಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಅಥವಾ ನಿಮ್ಮ ಮನೆ ಹತ್ರ ಯಾರನ್ನ ಇದ್ದರೆ ಕೂಡ ನೀವು ಹೋಗಿ ನೋಡಿ. ಈ ಥರ ಜೀಸಸ್ ಕಾಲ್ಸ್ಗೆ ಹೋಗೋದ್ರಿಂದ ನೋಡಿ, ಈ ರೂಮ್ಗಳು ಫುಲ್ಲನ್ನು, ಈ ರೂಮಲ್ಲೆಲ್ಲನೂ ಜನ ಇದ್ದಾರೆ ನಮಗೋಸ್ಕರ ಪ್ರಾರ್ಥನೆ ಮಾಡೋದಕ್ಕೆ. ಮತ್ತು ಕಷ್ಟ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದರೆ ಅವ್ರ ಹತ್ರ ನಾವು ಶೇರ್ ಶೇರ್ ಮಾಡಿಕೊಂಡಾಗ ಅವ್ರು ಪ್ರಾರ್ಥನೆ ಮಾಡ್ತಾರೆ. ಅಥವಾ ಶೇರ್ ಮಾಡ್ಕೊಳ್ಳೋಕ್ಕಾಗದೇ ಇರ್ತಕ್ಕಂತಹ ಕಷ್ಟ ಏನಾದರೂ ಇತ್ತು ಅಂದರೆ ನಾವು ಬರೆದು ಕೊಡ್ಬೋದು. ಬರೆದು ಅಲ್ಲೊಂದು ಬಾಕ್ಸ್ ಹಾಕಿ ಬಾಕ್ಸ್ ಇಟ್ಟಿದ್ದಾರೆ, ಆ ಬಾಕ್ಸಲ್ಲಿ ನಾವು ಹಾಕ್ಬಿಟ್ಟು ಕೂಡ ಬರಬಹುದು. ಯಾಕಂದರೆ ಒಂದೊಂದು ಸ್ವಲ್ಪ ಗುಟ್ಟುಗಳು ನಾವು ಹೇಳ್ಕೊಳಕ್ಕಾಗೋದಿಲ್ಲ ಈಚೆಗಡೆ, ಆ ಥರ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ. ಅದಕ್ಕೆ ಹಾಕ್ಬಿಟ್ಟು ಕೂಡ ನಾವು ಬರ್ಬೋದು. ಅದಕ್ಕಾಗಿ ಅವರು ಪ್ರಾರ್ಥನೆಗಳನ್ನ ಕೂಡ ಮಾಡ್ಕೋತಾರೆ. ತುಂಬ ಚೆನ್ನಾಗಿತ್ತು. ನಾವು ಹೋದಾಗ ಈವ್ನಿಂಗ್ ಆಗಿತ್ತು. ನೋಡಿ ಎಷ್ಟು ನಿಶಬ್ದವಾಗಿದೆ ಅಂದರೆ ನಂಗೆ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಸೈಲೆಂಟಾಗಿದೆ. ಇನ್ನೊಂದು ತೋರಿಸ್ತೀನಿ ನೋಡ್ಕೊಳ್ಳಿ ನಾನು ನಿಮಗೆ. ಹಾಗೆ ರೂಮ್ ರೂಮಲ್ಲೂ ಅಷ್ಟು ಪೀಸ್ಫುಲ್ಲಾಗಿ ಇದೆ. ಇದೆಲ್ಲನೂ ಪ್ರಯ ಪ್ರಾರ್ಥನೆಯ ಕೋಣೆಗಳು, ಪ್ರೇಯರ್ ಮಾಡ್ತಕ್ಕಂತಹ ಕೋಣೆಗಳು. ಇಲ್ಲಿ ನೋಡಿ, ಇದು ಬಂದು ಚರ್ಚ್ ಥರ, ಒಳಗಡೆನೆ ಮಿನಿ ಚರ್ಚ್ ಥರ ನೋಡಿ ನೋಡ್ಬೋದು. ಇಲ್ಲೇ ಕುತ್ಕೊಂಡು ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಪ್ರಾರ್ಥನೆ ಸ್ಟಾರ್ಟ್ ಆಯಿತು. ಜನ ತುಂಬೋದ್ರು, ಪ್ಲೇಸೇ ಇರಲಿಲ್ಲ, ಅಷ್ಟು ಜನ ತುಂಬೋಗಿದ್ರು. ಸರಿ ಅಂತೇಳ್ಬಿಟ್ಟು ಇದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಒಂಥರ ನೋಡ್ತಾ ಇದ್ರೆ ಅಷ್ಟು ಪೀಸ್ಫುಲ್ಲಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಈಚೆ ಬರೋದಕ್ಕೆ ಮನಸ್ಸಾಗಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ನೀವು ಹೋಗಿ, ನಿಮ್ಮ ಮನೆ ಹತ್ರ ಇದ್ದರೆ ಹೋಗಿ, ಇಲ್ಲಾಂದರೆ ಬ್ಯಾಂಗ್ಳೂರಲ್ಲಿ jesus calls ಎಲ್ಲ ಕಡೆಯೂ ಇದೆ. ನೀವು ಬೇಕಾದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ, ಸರ್ಚ್ ಮಾಡಿ ಹೋಗಿ. ನಾನೇ ಈಗ ನಿನ್ನೆದ ಹೋದೆ ಫ್ರೆಂಡ್ಸ್. ನಾನು ನನಗೆ ಗೊತ್ತಿರಲಿಲ್ಲ, ನಮ್ಮ ಮನೆ ಹತ್ರನೇ ಒಂದು ಟೂ ತ್ರೀ ಕಿಲೋಮೀಟರ್ ಒಳಗಡೆನೇ ಇದೆ, ಬಟ್ ನನಗೆ ಗೊತ್ತಿಲ್ಲ. ನೋಡಿ ಈ ವಾಕ್ಯ, ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸುವೆನು. ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಕೇಳ್ತಾ ಇದ್ರೆ ಅಷ್ಟೊಂದು ಸಂತೋಷ ಆಗುತ್ತೆ. ನಿಮ್ಮ ದುಃಖ ಹೋಗಿ ಆನಂದ ಬರುವುದು. ಎಷ್ಟು ಚೆನ್ನಾಗಿದೆ ನೋಡಿ ವಾಕ್ಯಗಳು.
ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ, ಎಷ್ಟು ಸಮಾಧಾನವಾಗಿ ಪೀಸ್ಫುಲ್ಲಾಗಿದೆ ನೋಡಿ. ಅದ್ರೊಳಗಡೆ ಹೋದ್ರೇ ಸಮಾಧಾನ ಆಗಿಬಿಡುತ್ತೆ. ಇಲ್ಲಿ ಪ್ರಾರ್ಥನೆ ಎಣ್ಣೆಗಳನ್ನ ಕೊಡ್ತಾಯಿದ್ರು, ಪ್ರೇಯರ್ ಎಣ್ಣೆ ಅಲ್ಲಿ ಕೂತಿದ್ದಾರಲ್ಲ ಅವರು, ಅವ್ರು ಬಂದು ಪ್ರೇಯರ್ ಎಣ್ಣೆ ಕೊಟ್ಟರು. ಸರಿ, ಹೀಸ್ಕೊಂಡು ನನಗಂತೂ ಹೋಗೋಕ್ಕೆ ಮನಸ್ಸು ಬರ್ತಾ ಇಲ್ಲ. ನೋಡಿ ಇಲ್ಲಿ ನಿಮ್ಮ ದುಃಖ ಹೋಗಿ ಆನಂದ ಬರುವುದು. ತಮಿಳಲ್ಲೂ ಬರೆದಿದ್ದಾರೆ, ಕನ್ನಡದಲ್ಲೂ ಬರೆದಿದ್ದಾರೆ. ತುಂಬ ಚೆನ್ನಾಗಿತ್ತು. ನನಗಂತೂ ನೋಡ್ತಾ ಇದ್ದರೆ ನೋಡ್ತಾನೆ ಇರೋಣ ಅನ್ನಿಸ್ತು. ಹೋಗೋಕ್ಕೆ ಮನಸ್ಸಿಲ್ಲ, ಮತ್ತೆ ರಿಟರ್ನ್ ಇಲ್ಲಿಗೆ ಬಂದೆ. ಏನೋ ಹಾಕಿ ಎಳೆಯುತ್ತೆ ನಮ್ಮನ್ಗೆ, ಆ ಸೆಳೆತ ಬಂದು ತುಂಬ ಚೆನ್ನಾಗಿತ್ತು. ಆದ್ರೂ ಟೈಮ್ ಆಗೋಗಿತ್ತು ಅಂತೇಳಿ ಅಲ್ಲಿಂದ ಬೇಗ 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 ಬಂದುಬಿಟ್ವಿ. ಬಂದು ಮತ್ತೆ ನೋಡಿ ನೈಟ್ ಆಗೋಯ್ತು. ತುಂಬಾ ನಮಗೇನಾಗುತ್ತೆ ಅಂದರೆ ಒಳಗಡೆ ಈಚೆ ಬರೋಕ್ಕೆ ಮನಸ್ಸಾಗೋದಿಲ್ಲ, ಆ ಥರ ಏನು ಹಿಡಿದಿಟ್ಟಂಗೆ ಆಗುತ್ತೆ. ಒಂಥರ ಸಂತೋಷ, ಖುಷಿ, ನಮ್ಮನ್ನೇ ಮೀರಿ ಒಂದು ಸಮಾಧಾನ ಖಂಡಿತ ಸಿಗುತ್ತೆ ಫ್ರೆಂಡ್ಸ್. ದೇವರಿದ್ದಾರೆ, ಖಂಡಿತ ಎಲ್ಲರೂ ಹೋಗಿ. ಇದು ಬಂದು ಔಟು ಈಚೆಗಡೆ. ಸರಿ, ಹಾಗೆ ನಡ್ಕೊಂಡು ಬಂದ್ವಿ. ಯಾಕಂದರೆ ಈ ಕಡೆ ಸೈಡಲ್ಲಿ ಆಟೋಗಳು ಸಿಗೋದಿಲ್ಲ. ಗಾಡಿಯಲ್ಲಿ ಹೋಗೋಣ ಅಂದರೆ ಜಾಸ್ತಿ ಟ್ರಾಫಿಕ್ ಇರುತ್ತೆ, ಬೇಡ ಅಂದು ನನ್ನ ಜೊತೆ ಬಂದಂಥ ಹುಡುಗಿ. ಸರಿ, ಹಾಗೆ ಹೋಗಿ ಹಾಗೆ ನಡ್ಕೊಂಡೇ ಹೋಗಿ, ಸರಿ ಹೆಂಗೂ ವಾಕ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೆ. ಈಗೆಲ್ಲ ಈ ಕಡೆಲ್ಲ ರೋಡೆಲ್ಲ ಕ್ಲೀನಾಗಿ ಮಾಡ್ತಾ ಇದ್ದಾರೆ, ಹೈವೇ ರೋಡ್ ಆಗುತ್ತಂತೆ, ನೋಡೋಣ. ಆಮೇಲೆ ಇನ್ನೂ ಚೆನ್ನಾಗಿರುತ್ತೆ ರೋಡ್ಸೆಲ್ಲ. ಹಾಗೆ ಮನೆಗೆ ಬಂದ್ವಿ. ಏನಂದರೆ ಈವ್ನಿಂಗ್ ಟೈಮಲ್ಲಿ ತುಂಬ ಟ್ರಾಫಿಕ್ ಆಗಿಬಿಡುತ್ತೆ ಈ ಕಡೆ ಎಲ್ಲ, ಅದೇ ಕಷ್ಟ, ನಡೆಯೋಕ್ಕೆ ಕಷ್ಟ. ನೋಡಿ ಈ ಥರ ನಮ್ಮ ಮನೆ ಹತ್ರ ಇರ್ತಕ್ಕಂತಹ ಒಂದು ಟೂ ಕಿಲೋಮೀಟರಲ್ಲಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.